ಇದು vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ನಾಗಮಂಗಲದ bgs ಸಭಾಭವನದಲ್ಲಿ ಹಿರಿಯರ ನೆನೆದೆವು vicharasankirana. ಹೌದು, ಕರ್ನಾಟಕ ಜಾನಪದ ಅಕಾಡೆಮಿಯ ಸದಸ್ಯ ಸಂಚಾಲಕ ಸಿಎನ್ ಮಂಜೇಶ್ ಚೆನ್ನಾಪುರ ನೇತೃತ್ವದಲ್ಲಿ ನಡೆದ ಜನಪದ ಕ್ಷೇತ್ರದಲ್ಲಿನ ಹಿರಿಯರ ನೆನೆದೆವು ವಿಶೇಷ ಕಾರ್ಯಕ್ರಮ nagamangala ಪಟ್ಟಣದ ಶ್ರೀ adhichunchingiri ಕಲಾ ಮತ್ತು ವಾಣಿಜ್ಯ ಕಾಲೇಜಿನ bgs ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ಹೊಸ ತಲೆಮಾರಿನ ಯುವ ಶಕ್ತಿಯಲ್ಲಿ ಅರಿವು ಮೂಡಿಸುವ ಮೂಲಕ ಅಡಕವಾಗಿಸುವ ಅರ್ಥಪೂರ್ಣ ಕಾರ್ಯಕ್ರಮವನ್ನ ನಡೆಸಲಾಯಿತು. ಜ್ಯೋತಿ ಬೆಳಗಿಸಿ ಭೈರವೈಕ್ಯ ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಶುಭ ಹಾರೈಸಿದ ಶ್ರೀ adhichunchingiri ಮಹಾಸಂಸ್ಥಾನ ಮಠದ ಸತ್ಕೀರ್ತಿನಾಥ ಶ್ರೀಗಳು.
Rise, awake, stop not till the goal is reached. ನಮ್ಮ ಗುರಿ ಯಾವತ್ತು ಏನಾಗಿರೋದು ಬಹು ದೊಡ್ಡವಾಗಿರಬೇಕು, ಸಣ್ಣ ಪುಟ್ಟದಾಗಿ ಯೋಚನೆ ಮಾಡಬಾರ್ದು. ಅದು ಹೇಗಿರ್ಬೇಕು, ನಮ್ಮ ಪ್ರಯತ್ನ ಮತ್ತು ಪ್ರಯತ್ನದಿಂದ ಮುಟ್ಟೋವರೆಗೂ ನಾವು ನಿಲ್ಬಾರ್ದು, ಎಚ್ಚೆತ್ಕೊಳ್ಬೇಕು. ಅಷ್ಟೇ ಹೇಳಿದ್ರು. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ನಮ್ಮ ಕುಂಡಲಿ ಶಕ್ತಿ ಹೆಚ್ಚಿಸ್ತಾ ಹೋದಂತೆ ನಮ್ಮಲ್ಲಿರ್ತಕ್ಕಂಥ ಬುದ್ಧಿಶಕ್ತಿ ಇರ್ತಾ ಹೋಗುತ್ತೆ. ಅಂತಹ ಸರಸ್ವತಿ ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಈ ಕಾರ್ಯಕ್ರಮದಿಂದ ಯಶಸ್ಸಾಗಲಿ ಅಂತ ಹೇಳ್ತಾ ಪ್ರಾರ್ಥಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಉದ್ಘಾಟನೆಗೂ ಮೊದಲು ಶಾರದಾಂಬೆಯನ್ನ ಸ್ಮರಿಸುವ ತಮ್ಮ ಸುಮಧುರ ಗಾಯನದ ಮೂಲಕ ವೇದಿಕೆಯ ಮೇಲಿದ್ದ ಗಣ್ಯರನ್ನ ಮತ್ತು ಸಭಾಂಗಣದಲ್ಲಿ ಆಸೀನರಾಗಿದ್ದ ಸಭಿಕರ ಮೆಚ್ಚುಗೆ ಗಳಿಸಿದ ಚೀಣ್ಯ ಮಂಜುನಾಥ್.
ಶಾರದೆ ದಯೆ ತೋರಿದೆ, ಶಾರದೆ ದಯೆ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ಮುತ್ತಾದೆ. ಶಾರದೆ ದಯೆ ತೋರಿದೆ, ಶಾರದೆ ದಯೆ ತೋರಿದೆ.
ಮುತ್ತು ಮಾಣಿಕ್ಯ ಬೇಡ, ಮತ್ತೆ ಸಂಪದ ಬೇಡ, ಸುತ್ತೇಳು ಕೋಟೆಯ ವೈಭವ ಬೇಡ ಎಂದು ಜನಪದರ ಬದುಕಿನ ಅನುಭವವನ್ನ ತಿಳಿಸಿದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಟಿ ತಿಮ್ಮೇಶ್ ರವರು.
ಅಂತೇಳಿ ಒಬ್ಬ ಜನಪದ ಹಾಡ್ತಾರೆ. ಮುತ್ತು ಮಾಣಿಕ್ಯ ಬೇಡ, ಮತ್ತೆ ಸಂಪದ ಬೇಡ ಅಂದ್ರೆ ಸಂಪತ್ತು ಬೇಡ ನಮ್ಗೆ ಯಾವುದು, ಸುತ್ತೇಳು ಕೋಟೆಯ ವೈಭವ ಬೇಡ, ಯಾವ ರಾಜ ಪದವಿಯನ್ನು ಬೇಡ. ಆದ್ರೆ ಸುತ್ತೆಲ್ಲ ಜನಪದ ಹಾಡಿನಲ್ಲಿ ಎದೆ ಭಾರವನ್ನ ಇಳಿಸ್ಕೊಳ್ಳಿಕ್ಕೆ ಜನಪದರಿಗೆ ಏನಪ್ಪಾ ಅಂದ್ರೆ ಎದೆಯ ನೋವೆಲ್ಲ ಹಾಡಾಗಿ ಆಡದವರು ನಮ್ಮ ಜನಪದರು. ಈ ಮಸ್ತಕವನ್ನೇ ಪುಸ್ತಕ ಅಂತ ತಿಳ್ಕೊಂಡು ನಿರಕ್ಷರ ಕುಕ್ಷಿ ಜನ ತಮ್ಮ ಬದುಕಿನ ಅನುಭವಗಳನ್ನೇ ಹಾಡುಗಳಾಗಿ ಪದಗಳಾಗಿ ಕಟ್ಟಿ ಆಡಿದವರು. ಕನ್ನಡದ ಆಚಾರ್ಯ ಬಿ ಎಂ ಶ್ರೀಕಂಠಯ್ಯನವರು ಒಂದು ಮಾತು ಹೇಳ್ತಾರೆ, ಜನವಾಣಿ ಬೇರು ಕವಿವಾಣಿ ಹೂವು ಅಂತೇಳಿ. ಜನವಾಣಿ ಅಂದ್ರೆ ಯಾವುದು? ಜನರ ವಾಣಿ ಅಂದ್ರೆ ಜನಪದರ ವಾಣಿ. ಅಕ್ಷರವನ್ನೇ ಬಲ್ಲಂತ.
ಇಡೀ ವಿಶ್ವದಲ್ಲೇ ಜಾನಪದ ವಿಶ್ವವಿದ್ಯಾಲಯ ಹೊಂದಿರುವ ಕರ್ನಾಟಕ ರಾಜ್ಯದ ಜಾನಪದ ಕ್ಷೇತ್ರಕ್ಕೆ mandya ಜಿಲ್ಲೆ ಹಾಗೂ ನಾಗಮಂಗಲದ ಜಾನಪದ ವಿದ್ವಾಂಸರು ಹಾಗೂ ಜಾನಪದ ತಜ್ಞರನ್ನ ಪರಿಚಯಿಸಿದ ಸಮಗ್ರ ವಿಷಯ ಮಂಡನೆ ಮಾಡಿದ್ರು ಪ್ರೊಫೆಸರ್ ವಾನಂ ಶಿವಾಮು.
ಇದೆ, ಬೇರೆ ಕಡೆ ಇಲ್ಲ. ಕರ್ನಾಟಕದಲ್ಲಿ ಜಾನಪದ ವಿಶ್ವವಿದ್ಯಾಲಯ ಹಾವೇರಿಯಲ್ಲಿದೆ, ಇಡೀ ವಿಶ್ವದಲ್ಲಿ ಇಲ್ಲ. ಮೊದಲು ಜಾನಪದ ವಿಶ್ವವಿದ್ಯಾಲಯವನ್ನು ಆರಂಭ ಮಾಡಿರ್ತಕ್ಕಂಥವ್ರು ನಾವು. ಇದಕ್ಕೆ ಕಾರಣ ಮತ್ತೆ ಇಡೀ ಕರ್ನಾಟಕದಲ್ಲಿ ಮತ್ತೆ ಯಾವ ಜಿಲ್ಲೆಯಪ್ಪ ಅಂತ ಅಂದ್ರೆ mandya ಜಿಲ್ಲೆ. mandya ಜಿಲ್ಲೆಯಲ್ಲಿ ಮತ್ತೆ nagamangala, ಮತ್ತೆ nagamangala. ಅಲ್ಲಿ ಈ ನಾಗಮಂಗಲದಲ್ಲೂ ಕೂಡ.
ಜಾನಪದ ಪರಿಷತ್ತಿನ ಆಶೋತ್ತರಗಳ ಬಗ್ಗೆ ಪ್ರಾಸ್ತಾವಿಕ ನುಡಿಗಳೊಂದಿಗೆ vicharasankirana ಕಾರ್ಯಕ್ರಮಕ್ಕೆ ಆಗಮಿಸಿದ ವಿಷಯಾಧಾರಿತ ಜಾನಪದ ಗಣ್ಯರನ್ನ ಸ್ವಾಗತಿಸಿದ ಸಿಎನ್ ಮಂಜೇಶ್ ಚೆನ್ನಾಪುರ.
ಅವರು I A S ಅಧಿಕಾರಿ ಎಂಬ ಅಮ್ಮುಭಿಮನ್ನ ಬಿಟ್ಟು ಹಳ್ಳಿಗಾಡಿನ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿ ಕೇರಿ ಕೇರಿಗೂ ಅವರೇ ಖುದ್ದಾಗಿ ಹೋಗಿ ಜಾನಪದ ಎಲ್ಲ ಕಲಾ ಪ್ರಕಾರಗಳನ್ನು ಸಂಗ್ರಹಿಸಿ ಈ ನಾಡಿಗೆ ಜಾನಪದ ಲೋಕವನ್ನ ಹಾಗೂ ಜಾನಪದ ಪರಿಷತ್ತನ್ನ ಕಟ್ಟಿಕೊಟ್ಟಂತ ನಮ್ಮೂರಿನವರಾದ ಯರಗನಹಳ್ಳಿ ಡಾಕ್ಟರ್ ಎಚ್ ಎಲ್ ನಾಗೇಗೌಡರನ್ನ.
ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಕರ್ನಾಟಕ ಜಾನಪದ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಗೊಲ್ಲಹಳ್ಳಿ ಶಿವಪ್ರಸಾದ್, ಡಾಕ್ಟರ್ ಎಂ ಬೈರೇಗೌಡ, ಕಿಲಾರ ಕೃಷ್ಣೇಗೌಡ, ನಾಸು ನಾಗೇಶ್ ಹಾಗೂ ಎಚ್ ಟಿ ಕೃಷ್ಣೇಗೌಡ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.